ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನ ಮತ್ತೊಂದು ದಿವಸ Devara Vaakya ಧ್ಯಾನಕ್ಕೂ ಅಭಿಷೇಕದ ಪ್ರಾರ್ಥನೆಗೂ ಸ್ವಾಗತ. ಪ್ರತಿದಿನ ದೇವರ ವಾಕ್ಯಗಳು ನಿಮ್ಮನ್ನು ನನ್ನನ್ನು ಆಧರಿಸುತ್ತಿವೆ ಮತ್ತು ನಮ್ಮ ನಂಬಿಕೆಯನ್ನು ಹೆಚ್ಚಿಸುತ್ತಾ ನಮ್ಮ ಕಣ್ಣಾರೆ ನಾವು ಕೆಲವು ಕಾರ್ಯಗಳನ್ನು ನೋಡುತ್ತಿದ್ದೇವೆ, ಹೊಂದಿಕೊಳ್ಳುತ್ತಿದ್ದೇವೆ ಮತ್ತು ಅನುಭವಿಸುತ್ತಿದ್ದೇವೆ. ಆದರೆ ಪ್ರೀತಿ ಜನವೇ, ಅನೇಕ ಸಾರಿ ಅನೇಕರ ಜೀವಿತಗಳಲ್ಲಿ ಅಪನಂಬಿಕೆಯ ನಿಮಿತ್ತವಾಗಿ ಅವರು ಆಶೀರ್ವಾದಗಳನ್ನು ನೋಡಿದರೂ ಕೂಡ ಅನುಭವಿಸಲಿಕ್ಕೆ ಸಾಧ್ಯವಾಗುತ್ತಿಲ್ಲ. ಹೇಗೆ ಅಂತೀರಾ? ಕೆಲವರ ಜೀವಿತದಲ್ಲಿ ಹಣಕ್ಕಾಗಿ, ಆಸ್ತಿ ಐಶ್ವರ್ಯಕ್ಕಾಗಿ ಓಡುತ್ತಾ ಇರುತ್ತಾರೆ. ಓಡಿ ಓಡಿ ಒಂದು ದಿವಸ ಹಿಡಿಯುತ್ತಾರೆ, ಹೊಂದಿಕೊಳ್ಳುತ್ತಾರೆ. ಆದರೆ ಅದನ್ನು ಅನುಭವಿಸುವುದಕ್ಕೆ ಅವರಿಗೆ ಆರೋಗ್ಯ ಇರುವುದಿಲ್ಲ, ಅನುಭವಿಸುವುದಕ್ಕೆ ಅವರಿಗೆ ಆಯಸ್ಸು ಇರುವುದಿಲ್ಲ, ಜೀವಿತದಲ್ಲಿ ಸಮಾಧಾನ ಇರುವುದಿಲ್ಲ. ಇವತ್ತು ನಂಬಿಕೆ ಇದ್ದರೆ ನಾವು ಅನುಭವಿಸುತ್ತೇವೆ, ಅಪನಂಬಿಕೆ ಇದ್ದರೆ ಅನುಭವಿಸುವುದಿಲ್ಲ. ಒಂದು ಒಳ್ಳೆ ಉದಾಹರಣೆಯೊಟ್ಟಿಗೆ ಇವತ್ತಿನ ದೇವರ ವಾಕ್ಯವನ್ನು ಕಲಿಯೋಣ ಬನ್ನಿರಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಅರಸರುಗಳ ಎರಡು ಅರಸರುಗಳು ಏಳನೆಯ ಅಧ್ಯಾಯ ಅದರ ಎರಡನೆಯ ವಚನವನ್ನು ಓದಿಕೊಳ್ಳುತ್ತೇವೆ. ಇದನ್ನು ಕೇಳಿ ಅರಸನ ಹಸ್ತಕನಾದ ಸರದಾರನು ದೇವರ ಮನುಷ್ಯನಿಗೆ, ಯೆಹೋವನು ಆಕಾಶದಲ್ಲಿ ದ್ವಾರಗಳನ್ನು ಮಾಡಿದರೂ ಇದು ಸಂಭವಿಸಲಾರದು ಅನ್ನಲು, ಎಲೀಷನು ಅವನಿಗೆ, ಅದು ಸಂಭವಿಸುವುದನ್ನು ನೀನು ಕಣ್ಣಾರೆ ಕಾಣುವಿ, ಆದರೆ ಅದನ್ನು ಅನುಭವಿಸುವುದಿಲ್ಲ ಎಂದು ಹೇಳಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯ ಬಹಳ ಸುಂದರವಾಗಿದೆ. ಆದರೆ ಇದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಇದರ ಹಿನ್ನೆಲೆಗೆ ನಾವು ಸ್ವಲ್ಪ ಹೋಗಬೇಕಾಗ್ತದೆ. ಏನು ಹಿನ್ನೆಲೆ ಅಂತ ಹೇಳುವಾಗ, ಸಿರಿಯಾ ದೇಶದಲ್ಲಿ ನಾವು ನೋಡುತ್ತೇವೆ, ಸಮಾರಿಯಾದಲ್ಲಿ ಸಿರಿಯಾ ದೇಶದವರು ಬಂದು ಸಮಾರಿಯಾ ದೇಶ, ಆ ಸಮಾರಿಯಾದಲ್ಲಿ ಈ ಸಿರಿಯಾ ದೇಶದವರು ಬಂದು ಕೊಳ್ಳೆ ಹೊಡೆದು ಆ ದೇಶವನ್ನೆಲ್ಲ ಕೊಳ್ಳೆ ಹೊಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಈಗ ಈ ಸಮಾರಿಯಾದಲ್ಲಿ ಏನಂದರೆ ಬರಗಾಲ ಮತ್ತು ತಿನ್ನಲಿಕ್ಕೂ ಊಟ ಇಲ್ಲ. ಎಷ್ಟು ಕಷ್ಟ ಅಂತ ಹೇಳಿದರೆ, ಮನುಷ್ಯರು ಮನುಷ್ಯರನ್ನೇ ತಿನ್ನಬೇಕೇನೋ ಅನ್ನುವಂಥರ ಮಟ್ಟಿಗೆ ಬರ್ತದೆ. ಒಂದು ಉದಾಹರಣೆಯನ್ನು ಹೇಳಿದರೆ, ಅಲ್ಲಿ ನಾವು ನೋಡುತ್ತೇವೆ, ಕತ್ತೆಯ ತಲೆಗೆ ಎಂಬತ್ತು ಬೆಳ್ಳಿ ಕಾಸುಗಳಂತೆ. ಅಂದರೆ ಕತ್ತೆಯ ತಲೆಗೆ, ಅಂದರೆ ಅಷ್ಟೊಂದು ಊಟಕ್ಕೆ ಒಂದು ಹಾಹಾಕಾರವಿದ್ದಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡುತ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಈ ಒಂದು ಪರಿಸ್ಥಿತಿಯಲ್ಲಿ ಪ್ರವಾದಿಯಾದಂಥ ಎಲೀಷನ ಮೇಲೆ ಏನು ಮಾಡ್ತಾನೆ, ಕೋಪಗೊಳ್ಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಕೋಪಗೊಂಡು ಏನು ಮಾಡ್ತಾರಂದ್ರೆ, ನೀನು ಹೋಗಿ ಆ ಪ್ರವಾದಿಯ ತಲೆಯನ್ನ ನೀನು ತೆಗೆದುಕೊಂಡು ಬಾ ಅಂತ ಒಬ್ಬನನ್ನು ಕಳುಹಿಸ್ತಾನೆ. ಇದನ್ನು ಅರಿತಂಥ ಪ್ರವಾದಿಯು ತನ್ನ ಜೊತೆಯಲ್ಲಿರುವಂಥ ಜನರಿಗೆ ಹೇಳ್ತಾನೆ, ನೋಡು, ನನ್ನ ಮೇಲೆ ಕೋಪಗೊಂಡು ನಾನೇ ಇದಕ್ಕೆಲ್ಲ ಕಾರಣ ಅನ್ನುವ ರೀತಿಯಲ್ಲಿ ಅರಸನು ನನ್ನ ತಲೆ ಕತ್ತರಿಸಬೇಕೆಂದು ಒಬ್ಬ ವ್ಯಕ್ತಿಯನ್ನ ಕಳುಹಿಸ್ತಾ ಇದ್ದಾನೆ, ಅವನನ್ನು ಹಿಡಿದುಕೊಳ್ಳ್ರಿ, ಆಗ ಅರಸನು ಪ್ರವಾ ಪ್ರವಾ ಪ್ರಧಾನಿಯು ಬರ್ತಾರೆ ಅಂತ ಹೇಳುತ್ತಾನೆ. ಅದೇ ರೀತಿ ಈ ಒಬ್ಬ ವ್ಯಕ್ತಿಯು ಬರುವಾಗ ಅವನನ್ನು ಇವರೆಲ್ಲರೂ ಸೇರಿ ಹಿಡಿದುಕೊಳ್ತಾರೆ. ಇದನ್ನು ಕೇಳಿದಂಥ ಅರಸನು ಮತ್ತು ಪ್ರಧಾನಿಯು ಅವನನ್ನು ಬಿಡಿಸುವುದಕ್ಕಾಗಿ ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ಈ ಒಂದು ಪ್ರವಾದಿ ಹೇಳುತ್ತಾನೆ, ನೋಡಿರಿ, ನಾಳೆ ಇದೇ ಸಮಯಕ್ಕೆ ಏನು ಮಾಡ್ತದೆ, ಅಲ್ಲಿ ವಾಕ್ಯ ಹೇಳ್ತದೆ, ಇದೇ ಸಮಯಕ್ಕೆ ಏನು ಮಾಡ್ತಾರಂದ್ರೆ ಒಂದು ಹೆಚ್ಚಿನ ಒಂದು ಜವಗೋಧಿಯು ಮತ್ತು ಅಲ್ಲಿ ಸಿಗುತ್ತದೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ವಾಕ್ಯವನ್ನು ನೀವು ಗಮನಿಸುವಾಗ ಅದರ ಒಂದನೇ ವಾಕ್ಯದಲ್ಲಿ ಹೇಳುತ್ತದೆ, ಆ ಜವಗೋಧಿಯು ರೂಪಾಯಿಗೆ ಇಪ್ಪತ್ತ ನಾಲ್ಕು ಸೇರಿನಂತೆಯೂ ಗೋಧಿ ಹಿಟ್ಟು ಹನ್ನೆರಡು ಸೇರಿನಂತೆಯೂ ಮಾರಲ್ಪಡುವವು ಎಂದು ಹೇಳಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ಅಂದರೆ ನಾಳೆ ದೇವರು ಯಥೇಚ್ಛವಾಗಿ ಜವಗೋಧಿಯನ್ನು ಮತ್ತು ಅಲ್ಲಿರುವಂತಹ ಒಂದು ದವಸವನ್ನು ದೇವರು ಕೊಡುತ್ತಾನೆ ಎಂದು ಹೇಳಿದಾಗ, ಗೋಧಿ ಹಿಟ್ಟು ಮತ್ತು ಜವಗೋಧಿಯ ಕುರಿತಾಗಿ ಹೇಳಿದಾಗ ಈ ಮಾತನ್ನು ನಾವು ಕೇಳಿಸ್ಕೊಳ್ತಾ ಇದ್ದೇವೆ. ಆ ಅರಸನ ಜೊತೆಯಲ್ಲಿದ್ದಂಥ ಹಸ್ತಕದಾರನು, ಅಂದರೆ ಒಂದು ವೇಳೆ ನಮ್ಮ ಭಾಷೆಯಲ್ಲಿ ಹೇಳಬೇಕಾದ್ರೆ ಪ್ರಧಾನಮಂತ್ರಿ, ಅಪನಂಬಿಕೆಯಿಂದ ದೇವ ದೂಷಣೆಯನ್ನು ಮಾಡ್ತಾನೆ. ಅನೇಕ ಸಾರಿ ನಮ್ಮ ಜೀವಿತದಲ್ಲಿ ಇದೇ ರೀತಿಯಾಗಿ ಆಗ್ತದೆ. ದೇವರು ಒಳ್ಳೆಯದನ್ನು ಮಾಡಿದರೆ ನಾವು ನಂಬುತ್ತೇವೆ. ಇಂತಹ ಕಠಿಣವಾದಂಥ ಪರಿಸ್ಥಿತಿ ಇದೆ. ಇಲ್ಲಿ ನೋಡುವಾಗ ಏನಾಗ್ಬಿಟ್ಟಿದೆ, ಒಂದು ಬರಗಾಲ ಬಂದಿದೆ, ಊಟ ಇಲ್ಲ, ಹಾಹಾಕಾರವಾಗ್ತಾ ಇದೆ. ಈ ಪ್ರವಾದಿ ನೋಡಿದ್ರೆ ನಾಳೆ ಯಥೇಚ್ಛವಾಗಿ ನಿಮಗೆ ದವಸ ಧಾನ್ಯ ಸಿಗ್ತದೆ ಅಂತ ಹೇಳಿದ್ದನ್ನು ಕೇಳಿಸಿಕೊಂಡಂಥ ಈ ಹಸ್ತಕನು ಇಲ್ಲ ಸರದಾರನು ದೇವರ ಮನುಷ್ಯನಿಗೆ ಒಂದು ನಗೆಪಾಟ್ಲಾದಂಥ ಒಂದು ಮಾತನ್ನು ಹೇಳ್ತಾನೆ. ಅಪನಂಬಿಕೆಯಲ್ಲಿ ಯೆಹೋವನು ಆಕಾಶದಲ್ಲಿ ದ್ವಾರಗಳನ್ನು ಮಾಡಿದರೂ ಇದು ಸಂಭವಿಸಲಾರದು. ನೋಡಿ, ಅವನ ಅಪನಂಬಿಕೆಯನ್ನು ನೋಡ್ರಿ.
ಈ ದೇವಭಕ್ತನು ಹೇಳ್ತಾ ಇದ್ದಾನೆ, ಯಥೇಚ್ಛವಾಗಿ ನಿಮಗೆ ದವಸ ಧಾನ್ಯ ಸಿಗುತ್ತದೆ ಎಂಬುದಾಗಿ. ಅಪನಂಬಿಕೆಯಿಂದ ಈ ಹಸ್ತಕನಾದ ಸರದಾರನು ದೇವರೇ ಆಕಾಶಕ್ಕೆ ಒಂದು ವೇಳೆ ದ್ವಾರ ಮಾಡಿದರೂ ಅದು ಸಂಭವಿಸುವುದಿಲ್ಲ ಅನ್ನುತ್ತಾನೆ. ಈ ಅಪನಂಬಿಕೆಯನ್ನು ನೋಡಿದಂಥ ಎಲೀಷನು ಏನಂತ ಹೇಳ್ತಾನೆ ಅವನಿಗೆ? ಅದು ಸಂಭವಿಸುವುದನ್ನ ನೀನು ಕಣ್ಣಾರೆ ಕಾಣುವಿ, ಆದರೆ ಅದನ್ನು ಅನುಭವಿಸುವುದಿಲ್ಲ ಎಂದು ಹೇಳಿದನು. ನೋಡಿ, ಇದು ಎಷ್ಟು ಸುಂದರವಾದಂಥ ಒಂದು ಮಾತು. ನಮ್ಮ ಜೀವಿತಗಳಲ್ಲಿ ಕೆಲವು ಸಾರಿ ನಮ್ಮ ಮಕ್ಕಳು ಸಾಧನೆ ಮಾಡಿದ್ದನ್ನು, ನಮ್ಮ ಕುಟುಂಬವು ಅನುಗ್ರಹಿಸಲ್ಪಟ್ಟಿದ್ದನ್ನು ನಾವು ನೋಡಲಿಕ್ಕೆ ಇರೋದಿಲ್ಲ. ಕೆಲವು ಸಾರಿ ಕೆಲವರು ಹೇಳ್ತಾರೆ, ನನ್ನ ಮಕ್ಕಳ ಮದುವೆಯನ್ನು ನಾನು ಕಣ್ಣಾರೆ ನೋಡಬೇಕು, ಕೋರ್ಟ್ ಜಯವನ್ನು ನಾನು ನೋಡಬೇಕು, ಸಾಲ ತೀರುವುದನ್ನು ನೋಡಬೇಕು, ಆಶೀರ್ವಾದ ಸಿಗುವುದನ್ನು ನನ್ನ ಜೀವಿತದಲ್ಲಿ ನಾನು ಕಾಣಬೇಕು ಅಂತ ಆಸೆ ಪಡುತ್ತಾರೆ. ಆದರೆ ಅನೇಕರ ಆಸೆಗಳು ನೆರವೇರುವುದಿಲ್ಲ. ಯಾಕೆಂದರೆ ಅವರ ಅಪನಂಬಿಕೆ. ನಿಮಗೆ ಒಂದು ಮಾತನ್ನು ಹೇಳಬೇಕಾದ್ರೆ, ಇದಿನ್ನು ಸ್ಟೋರಿ ಇದೆ, ನಾನು ಹೇಳ್ತೇನೆ. ನೀವು ನೋಡುವುದಾದರೆ, ಹನ್ನಳೆಂಬ ಪ್ರವಾದಿನಿ ಇದ್ದಳು. ಆಕೆಯ ಒಂದು ದೇವರು ಒಂದು ಮಾತನ್ನು ಕೊಟ್ಟಿದ್ದರು, ನೀನು ಮೆಸ್ಸಿಯನನ್ನು ಕಾಣದ ಹೊರತು ನೀನು ಸಾಯುವುದಿಲ್ಲ ಎಂದು ಪ್ರವಾದನಿಗೆ ದೇವರು ಮಾತು ಕೊಟ್ಟಿದ್ದರು. ಅದರಂತೆ ಆ ಪ್ರವಾದನೆಯು ಸಾಯಲಿಲ್ಲ. ಕರ್ತನಾದ ಯೇಸುವನ್ನ ಒಂದು ಕೂಸುವಾಗಿ ನೋಡಿದಾಗ ಆಕೆಗೆ ಸಂತೋಷವಾಯಿತು. ಇಗೋ, ಈತನೇ ಮೆಸ್ಸಿಯನು, ಈತನೇ ರಕ್ಷಕನು, ಈತನೇ ಪಾಪ ಪರಿಹಾರಗಳಿಗಾಗಿ ದೇವರು ಏರ್ಪಡಿಸಿದಾತನು ಎಂದು ಕೇಳಿದಾಗ ಆಕೆಗೆ ಸಂತೋಷವಾಯಿತು. ಅದೇ ರೀತಿಯಾಗಿ ಸಿಮಿಯೋನನು ಎಂಬಾತನು ಕೂಡ. ಇವತ್ತು ನನ್ನ ಪ್ರಿಯ ದೇವಜನವೇ, ಅವರು ಅವರ ಜೀವಿತದಲ್ಲಿ ದೇವರ ಮಾತುಗಳನ್ನು ನಂಬಿದ್ದರಿಂದ ಅವರು ಅದನ್ನು ಕಾಣುವುದರ ಕಾಣುವ ಮೊದಲು ಅವರು ಸಾಯಲಿಲ್ಲ. ಇವತ್ತು ಅನೇಕ ಸಾರಿ ಅನೇಕ ಜನರು ತಮ್ಮ ಕಣ್ಣಾರೆ ಕಾಣುತ್ತಾರೆ, ಆದರೆ ಅದನ್ನು ಅನುಭವಿಸುವುದಿಲ್ಲ. ಆ ವಾಗ್ದಾನ ಸಿಕ್ಕಿರಬಹುದು, ಅದನ್ನು ಹೊಂದಿಕೊಳ್ಳುವುದಿಲ್ಲ. ಇವತ್ತು ನಿಮಗೂ ನನಗೂ ದೇವರು ಮಾತು ಕೊಡುತ್ತಾರೆ. ಆ ಮಾತನ್ನು ನಾವು ನಂಬಿದರೆ, ಆ ವಾಗ್ದಾನವನ್ನು ನಾವು ನಂಬಿದರೆ ಅದನ್ನು ನೋಡ್ತೀವಿ, ಅನುಭವ ಮಾಡ್ತೀವಿ. ಅಪನಂಬಿಕೆಯನ್ನು ಇಟ್ಟರೆ ಅದನ್ನು ನಾವು ನೋಡುವುದಿಲ್ಲ, ಅದನ್ನು ನಾವು ಹೊಂದುವುದಿಲ್ಲ. ಪ್ರತಿದಿನ ನಾವು ದೇವರ ವಾಕ್ಯವನ್ನು ಧ್ಯಾನಿಸುವಾಗ, ಆಲಿಸುವಾಗ, ಕೇಳಿಸಿಕೊಳ್ಳುವಾಗ ನಾವೇನು ಮಾಡಬೇಕು? ನಂಬಬೇಕು. ದೇವರು ಇದನ್ನು ನನಗೆ ವಾಗ್ದಾನವಾಗಿ ಕೊಟ್ಟಿದ್ದಾರೆ, ನನ್ನೊಟ್ಟಿಗೆ ಮಾತನಾಡಿದ್ದಾರೆ, ನನ್ನ ದೇವರು ಇದನ್ನು ನೆರವೇರಿಸಲಿಕ್ಕೆ ಶಕ್ತನು ಎಂದು ನಾವು ತಿಳಿದುಕೊಳ್ಳಬೇಕು. ಇಲ್ಲಿ ಗಮನಿಸುವಾಗ ಎಲೀಷನು ಅವನಿಗೆ ಹೇಳ್ತಾನೆ, ನೋಡಪ್ಪ, ನಾಳೆ ಇದು ಸಂಭವಿಸ್ತದೆ, ನೀನದನ್ನು ನೋಡ್ತೀಯ ಕಣ್ಣಾರೆ, ಆದರೆ ನೀನದನ್ನು ಕಣ್ಣಾರೆ ನೋಡಿದರೂ ಕೂಡ ಅದನ್ನು ಅನುಭವಿಸುವುದಿಲ್ಲ ಎಂದು ಹೇಳ್ತಾನೆ. ಅದರ ಅರ್ಥ ಏನು? ನೀನು ನೋಡ್ತೀಯಪ್ಪ, ಆದರೆ ಅದನ್ನು ಎಲ್ಲರೂ ಹಾಗೆ ಅನುಭವಿಸಿದ ಹಾಗೆ ನೀನು ಅನುಭವಿಸುವುದಿಲ್ಲ ಎಂದು ಹೇಳ್ತಾರೆ. ಆದರೆ ಇಲ್ಲಿ ಏನು ಸಂಭವಿಸ್ತದೆ ಅಂತ ಒಂದು ಕತೆ ಇದೆ. ಅದೇನೆಂದರೆ ಅದು ಸಂಭವ, ಇಬ್ಬರು ಕುಷ್ಠರೋಗಿಗಳು, ನೋಡು ನಾವಿಲ್ಲೇ ಇದ್ದರೂ ಸತ್ತೋಗ್ತೀವಿ, ನಾವೊಂದು ಕೆಲಸ ಮಾಡೋಣ, ನಾವು ಈ ಸಿರಿಯಾದವರ ಸಿರಿಯಾದವರ ಒಂದು ಪಾಳೆಯಕ್ಕೆ ಹೋಗೋಣ, ಸೈನಿಕರೆಲ್ಲ ಇರ್ತಾರಲ್ವ, ಆ ಪಾಳೆಯಕ್ಕೆ ಹೋಗೋಣ, ಅವರೇನಾದರೂ ನಮ್ಮನ್ನು ಹೋಗ್ಲಿ ಬಿಡು ಪಾಪ ತಿಂದ್ಕೊಂಡು ಹೋಗ್ಲಿ ಅಂದ್ರೆ ಬಿಟ್ಟರೆ ಬದುಕೊಳ್ತೀವಿ, ಒಂದು ವೇಳೆ ಅವರು ನಮ್ಮನ್ನು ಸಾಯಿಸಿದರೆ ಸತ್ತೋಗ್ಲಿ, ಇಲ್ಲೇ ಇದ್ರೂ ಊಟ ಇಲ್ದಿರೆ ಸತ್ತೋಗ್ತೀವಿ, ಅಲ್ಲೋದ್ರೂ ಹೇಗೋ ಸತ್ತೋಗ್ತೀವಿ, ತಿಂದು ಸತ್ತೋಗೋಣ ನಡಿ ಅಂತ ಅವರು ತೀರ್ಮಾನ ಮಾಡಿಕೊಂಡು ಹೋಗ್ತಾರೆ. ನೋಡಿ, ನಂಬಿಕೆಯಿಂದ ಅವರು ಹೋಗ್ತಾರೆ. ಆದರೆ ಏನಾಗುತ್ತೆ ಗೊತ್ತಾ? ಅಲ್ಲಿ ಹೋಗಿ ನೋಡ್ತಾರೆ, ಆ ಪಾಳೆಯ, ಪಾಳೆಯ ಅಂದ್ರೇನು? ಯುದ್ಧಕ್ಕೆ ಸಿದ್ಧವಾಗಿರುವಂಥ ಒಂದು ಕೂಟ, ಒಂದು ಸಮಸ್ಥಳ. ಅಲ್ಲಿ ನೋಡಿದ್ರೆ ಯಾರೂ ಇಲ್ಲ. ಅವ್ರಿಗೆ ಡೇರೆಗಳನ್ನು ಹಾಕ್ಕೊಂಡಿದ್ದಾರೆ, ಎಲ್ಲ ದವಸ ಧಾನ್ಯ ಎಲ್ಲ ಇದೆ, ಆದರೆ ಯಾರೂ ಕಾಣಿಸ್ತಾ ಇಲ್ಲ. ಸುತ್ತು ನೋಡ್ತಾರೆ, ಒಂದು ಕಡೆ ಹೋಗ್ತಾರೆ, ತಿಂತಾರೆ, ಬರ್ತಾರೆ, ಯಾರೂ ಇಲ್ಲ. ಅಯ್ಯಯ್ಯೋ, ಇದು ಎಂಥ ವಿಷಯ, ಇದು ನಮ್ಮ ರಾಜ್ಯಕ್ಕೆ, ನಮ್ಮ ಜನಗಳಿಗೆ ಹೇಳೋಣ, ಇಲ್ಲಿ ಎಷ್ಟೊಂದು ದವಸ ಧಾನ್ಯ ಎಲ್ಲ ಬಿದ್ದಿದೆ, ಇದನ್ನು ಅವರು ತಗೊಳ್ಬೋದು ಅಂತ ಅವ್ರು ಹಿಂತಿರುಗಿ ಬಂದು ಈ ವಿಷಯವನ್ನು ಅವರಿಗೆ ತಿಳಿಸ್ತಾರೆ. ಆದರೆ ಅರಸನು ಹಸ್ತಕದಾರನಿದ್ದಾನಲ್ಲ, ಅವರು ನಂಬಕ್ಕೆ ಸಿದ್ಧ ಇಲ್ಲ. ಈಗೇನಾಯಿತು? ಏ ಇಲ್ಲ ಇಲ್ಲ, ಅವರು ಎಲ್ಲೋ ಬಚ್ಚಿಟ್ಕೊಂಡು ನಮಗೆ ಮೋಸ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೇನು ಮಾಡ್ಬಿಡೋಣ, ಹೋಗೋದೇ ಬೇಡ, ನಮ್ಮನ್ನು ಕೊಂದು ಬಿಡ್ತಾರೆ ಅಂತ ಹೇಳ್ತಾರೆ. ಇದನ್ನು ಕೇಳಿಸಿಕೊಂಡ ಅವರು, ಹಂಗೆಲ್ಲ ಇಲ್ಲ ರಾಜ, ನೀವು ನೋಡಬೇಕಾದ್ರೆ ಎಲ್ಲ ಯಾರನ್ನಾದರೂ ಕಳಿಸಿ ನೋಡ್ರಿ ಅಂತ ಹೇಳಿದಾಗ ಒಂದೆರಡು ಜೋಡಿ ಕುದುರೆಗಳನ್ನು ತರಿಸಿ ಜನಗಳನ್ನು ಕಳಿಸ್ತಾರೆ. ಅವರು ನದಿವರೆಗೂ ಹೋಗಿ ನೋಡ್ತಾರೆ, ಎಲ್ಲೂ ಇಲ್ಲ. ಬದಲಾಗಿ ಬಟ್ಟೆಗಳು ಚೆಲ್ಲಾಪಿಲ್ಲಿ ಬಿದ್ದುವೋ ಎದ್ದುವೋ ಅಂತ ಓಡೋಗ್ಬಿಟ್ಟಿದ್ದಾರೆ. ಏನು ನಡೀತು ಅಂತ ಹೇಳಿದರೆ, ದೇವರು ಅಂದರೆ ಕರ್ತನು, ನಾವು ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ, ಕರ್ತನು ಏನು ಮಾಡ್ತಾನಂದ್ರೆ ಅವರ ಕಿವಿಗೆ ಐಗುಪ್ತ ದೇಶದವರು ಒಂದು ವೇಳೆ ಇತ್ತಿಯರು ನಮ್ಮ ಮೇಲೆ ಯುದ್ಧಕ್ಕೆ ಬರ್ತಾ ಇದ್ದಾರೇನೋ, ನಮ್ಮನ್ನು ಕೊಲ್ಲುವುದಕ್ಕಾಗಿ ಇಸ್ರಾಯೇಲರು ನಮ್ಮ ವಿರುದ್ಧವಾಗಿ ಇವರು ಕಳುಹಿಸಿದ್ದಾರೇನೋ ಅಂತ ತಿಳ್ಕೊಂಡು ಅವರು ಪ್ರಾಣವನ್ನು ಕಾಪಾಡಿಕೊಳ್ಳುವುದಕ್ಕೆ ಎಲ್ಲರೂ ಓಡೋಗ್ಬಿಡ್ತಾರೆ. ಆ ಸೌಂಡು ಯಾರು ಮಾಡಿಸಿದರು? ಕರ್ತನು ಅವರ ಕಿವಿಗೆ ಬೀಳುವಂತೆ ಮಾಡಿಸಿದನು. ಯಾವಾಗ ಕರ್ತನು ಅವರ ಕಿವಿಗೆ ಇವರು ಏನೋ ದೊಡ್ಡ ಸೈನ್ಯ ಬರ್ತಾ ಇದೆ ಅನ್ನುವಂಥ ಶಬ್ದ ಕೇಳಿಸಿಕೊಂಡ್ರು, ಇದನ್ನು ಕೇಳಿಸಿಕೊಂಡ ಈ ಸೈನ್ಯದವರು ಎಲ್ಲ ದವಸ ಧಾನ್ಯ ಎಲ್ಲ ಬಿಟ್ಟು ಓಡ್ ಹೋಗ್ಬಿಟ್ರು. ಈಗ ಗಮನಿಸಿರಿ, ಯಾವಾಗ ಬಿಟ್ಟು ಹೋದರು ಈಗ ಎಲ್ಲ ದವಸ ಧಾನ್ಯ ಸಿಕ್ಕಿದೆ.
ಈಗ ಈ ದವಸ ಧಾನ್ಯ ಊರು ಬಾಗಿಲಿಗೆ ತಂದು ಅದನ್ನು ಎಲ್ಲ ಏನು ಆ ಎಲೀಷನ್ ಹೇಳಿದನೋ, ಒಂದು ಹನ್ನೆರಡು ರೂಪಾಯಿಗೆ ರೂಪಾಯಿಗೆ ಜವಗೋಧಿ ಹಿಟ್ಟಿನಂತೆ ಮತ್ತು ಹನ್ನೆರಡು ರೂಪಾಯಿಗೆ ಗೋಧಿ ಹಿಟ್ಟಿನಂತೆ ಅಂತ ಹೇಳಿದ್ರು. ಅದೇ ರೀತಿಯಾಗಿ ಕೊಡುವುದಕ್ಕೆ ಏನು ಮಾಡಿದ್ರು, ಪ್ರಾರಂಭಿಸಿದರು. ಈ ಮಾತನ್ನು ಕೇಳಿಸಿಕೊಂಡ ಈ ಸರ್ದಾರ್ನ ಏನು ಅಪನಂಬಿಕೆಯನ್ನು ಇಟ್ಟನಲ್ವಾ, ಅವನು ಬಂದ್ಬಿಟ್ಟು ಊರು ಬಾಗಿಲನ್ನು ಕಾಯುವುದಕ್ಕೆ ಬಂದ್ಬಿಟ್ಟು, ನಾವು ನೋಡುತ್ತೇವೆ ಎರಡು ಅರಸರುಗಳ ಗ್ರಂಥ ಅದರ ಒಂದು ಏಳನೆಯ ಅಧ್ಯಾಯ ಅದರ ಹದಿನೇಳನೆಯ ವಚನದಲ್ಲಿ ನೋಡುವಾಗ, ಅರಸನು ತನ್ನ ಹಸ್ತಕನಾದ ಸರದಾರನನ್ನು ಊರು ಬಾಗಿಲು ಕಾಯುವುದಕ್ಕಾಗಿ ಕಳಿಸಿದಲ್ಲಿ ಅವನು ಜನರಿಂದ ತುಳಿಯಲ್ಪಟ್ಟು ಸತ್ತನು ಎಂದು ನೋಡುತ್ತಾ ಇದ್ದಾರೆ. ನೋಡಿ, ದವಸ ಧಾನ್ಯ ಬಂದಿದೆ, ಎಲ್ಲ ಜನರು ಬಂದ್ಬಿಟ್ರು. ಈ ನಗಪಾಟ್ಲು ಮಾಡಿದ್ನಲ್ವಾ, ಏನಂತ ವಾಕ್ಯದಲ್ಲಿ ಹದಿನೆಂಟನೇ ವಾಕ್ಯ ಹೇಳ್ತದೆ, ಹೀಗೆ ದೇವರ ಮನುಷ್ಯನು ಅರಸನ ಜೊತೆಯಲ್ಲಿ ತನ್ನ ಬಳಿಗೆ ಬಂದಿದ್ದ ಆ ಸರದಾರನಿಗೆ ಹೇಳಿದ ಮಾತು ನೆರವೇರಿತು. ಏನು, ಅವನು ಅರಸನಿಗೆ ನಾಳೆ ಇಷ್ಟೊತ್ತಿಗೆ ಈ ಥರ ನಡೀತದಪ್ಪ ಅಂತ ಹೇಳಿದಾಗ ಈ ಈ ಹಸ್ತಕನಾದ ಸರದಾರನು ದೇವರ ವಿಷಯದಲ್ಲಿ ಯೆಹೋವನು ಆಕಾಶದ ದ್ವಾರಗಳನ್ನು ತೆರೆದರೂ ಕೂಡ ಇದು ನಡೆಯಲ್ಲ ಅಂತ ಹೇಳಿದಾಗ ಅದಕ್ಕೆ ಎಲೀಷನು ಹೇಳ್ತಾನೆ, ಅದು ನಡೆಯುತ್ತೆ, ನೀನು ನೋಡ್ತೀಯ, ಆದರೆ ಅನುಭವಿಸುವುದಿಲ್ಲ ಅಂತ ಹೇಳ್ತಾನೆ. ಈಗ ಅರ್ಥ ಆಯ್ತಲ್ಲ ನೋಡಿ, ಅದು ನಡೀತು. ಆ ಪಾಳೆಯದಿಂದ ದವಸ ಧಾನ್ಯ ಯಥೇಚ್ಛವಾಗಿ ಸಿಕ್ತು. ಏ ಇರ್ರಿ ನಾನು ಕೊಡ್ತೀನಿ ಅಂತ ಹೋಗಿ ನಿಂತ್ಕೊಳ್ಳೋಕ್ಕೆ ನೋಡ್ತಾನೆ. ಜನರು ಸಿಕ್ತಲ್ವ ಊಟ, ಸಿಕ್ತಲ್ಲ ದವಸ ಧಾನ್ಯ ಅಂತ ಹೇಳ್ಬಿಟ್ಟು ಈ ಅರಸನ ಹಸ್ತಕನಾದ ಸರದಾರನು ಅಂತ ಕೂಡ ನೋಡಲಿಲ್ಲ, ಅವನು ಬೀಳಿಸ್ಬಿಟ್ರು, ತುಳಿದು ಬಿಟ್ರು, ಅವನು ಸತ್ಯ ಹೋಗ್ಬಿಟ್ಟ. ಸಾರಿ, ಅವನು ಸತ್ಯ ಹೋಗ್ಬಿಟ್ಟ. ಗಮನಿಸ್ರಿ, ಏನಂದರೆ ಅವನು ನೋಡ್ತಾನೆ, ದವಸ ಧಾನ್ಯವನ್ನೆಲ್ಲ ನೋಡ್ತಾನೆ, ಆದರೆ ಆ ದವಸ ಧಾನ್ಯ ಆಹಾರವನ್ನು ಅವನು ಅನುಭವ ಮಾಡೋದಿಲ್ಲ, ಅಂದರೆ ತಿನ್ನುವುದಿಲ್ಲ. ಇವತ್ತು ನನ್ನ ಪ್ರಿಯ ದೇವಜನವೇ, ಎಷ್ಟೋ ಜನರ ಜೀವಿತದಲ್ಲಿ ಇದೇ ರೀತಿಯಾಗಿ ಕಣ್ಣಾರೆ ನಾವು ಕಾಣ್ತಾ ಇದ್ದೀವಿ, ಅದನ್ನು ಅನುಭವಿಸ್ತಾ ಇಲ್ಲ. ಕಾರಣ ಏನು ಗೊತ್ತಾ? ಅಪನಂಬಿಕೆ. ಇವತ್ತು ನಮ್ಮ ಜೀವಿತಗಳಲ್ಲಿ ದೇವರು ಕೊಟ್ಟ ಮಾತುಗಳನ್ನು, ದೇವರು ಕೊಟ್ಟಂಥ ವಾಗ್ದಾನಗಳನ್ನು, ವಾಕ್ಯಗಳನ್ನು ಕೇಳ್ತಾ ಇದ್ದೀವಿ, ಆದರೆ ನಡೀತಾ ಇದೆ, ನಾವು ಅದನ್ನು ಅನುಭವಿಸ್ತಾ ಇಲ್ಲ. ಕೆಲವು ಸಾರಿ ನಮ್ಮ ಜೀವಿತಗಳಲ್ಲಿ ಇದೇ ರೀತಿ ಆಗೋಗ್ಬಿಡ್ತದೆ. ದೇವಜನವೇ, ದೇವರು ಕೊಟ್ಟ ಮಾತು ನೆರವೇರ್ತದೆ. ಅರಣ್ಯಕಾಂಡ ಗ್ರಂಥದಲ್ಲಿ ಇಪ್ಪತ್ತ ಮೂರನೆಯ ಅಧ್ಯಾಯ ಅದರ ಹತ್ತೊಂಬತ್ತನೆಯ ವಚನದಲ್ಲಿ ಹೇಳುತ್ತದೆ, ದೇವರು ಮನುಷ್ಯನಂತೆ ಎರಡು ಮಾತಿನವನಲ್ಲ, ಮಾನವನಂತೆ ಮನಸ್ಸನ್ನು ಬೇರೆ ಮಾಡಿಕೊಳ್ಳುವವನಲ್ಲ, ತಾನು ಹೇಳಿದ ಮೇರೆಗೆ ನಡೆಯುವುದಿಲ್ಲವೋ, ಮಾತು ಕೊಟ್ಟ ನಂತರ ನೆರವೇರಿಸುವುದಿಲ್ಲವೋ. ನೋಡಿ, ಅಪನಂಬಿಕೆ ನಮಗೆ ಬೇಕಾಗಿಲ್ಲ. ನಂಬಿಕೆ ಇರುವುದಾದರೆ ನಿಮ್ಮ ಜೀವಿತದಲ್ಲಿ ಅದ್ಭುತವೂ ನಡೆಯುತ್ತದೆ. ಅವನು ಎಂಥ ಮಾತನ್ನು ಹೇಳಿಬಿಟ್ಟ, ದೇವರೇ ಆಕಾಶಕ್ಕೂ ಏನೋ ದ್ವಾರ ಇಟ್ಟರು ಕೂಡ ಅದು ನಡೆಯೋದಿಲ್ಲಪ್ಪ ಅಂತ ಹೇಳ್ಬಿಡ್ತಾನೆ. ಎಲೀಷನ್ ಹೇಳ್ತಾನೆ, ನಡೆಯುತ್ತೆ ಅದು, ಆದರೆ ನೀನು ಅದನ್ನು ಅನುಭವಿಸುವುದಿಲ್ಲ. ಇವತ್ತು ದೇವರ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರಿಯ ದೇವಜನವೇ, ದೇವರು ಯಾವತ್ತೂ ಎರಡು ಮಾತು ಕೊಡಲ್ಲ. ಇವತ್ತು ಮಗಳೇ, ನಿನ್ನ ಕಣ್ಣೀರನ್ನು ನಾನು ಒರೆಸುತ್ತೇನೆ, ನಿನ್ನ ಕಷ್ಟನ ನಾನು ತೀರಿಸುತ್ತೇನೆ, ನಿನ್ನನ್ನು ಸಾಲ ಬಾಧೆಯಿಂದ ನಾನು ಬಿಡಿಸುತ್ತೇನೆ ಎಂದು ದೇವರು ಮಾತು ಕೊಡುವುದಾದರೆ ಆ ಮಾತನ್ನು ದೇವರು ನೆರವೇರಿಸಿಕೊಡ್ತಾನೆ. ಇವತ್ತು ನಿಮ್ಮೊಟ್ಟಿಗೆ ಮಾತು ಕೊಟ್ಬಿಟ್ಟು ನಾನು ಆರೋಗ್ಯ ಕೊಡುತ್ತೇನೆ, ನಿನ್ನ ಮಕ್ಕಳನ್ನು ಸರಿಪಡಿಸುತ್ತೇನೆ, ನಿನ್ನ ಜೀವಿತವನ್ನು ರೂಪಿಸುತ್ತೇನೆ, ನಿನ್ನನ್ನು ಸಕ್ಸಸ್ ಮಾಡ್ತೇನೆ, ನಿನ್ನ ಕುಟುಂಬವನ್ನು ರಕ್ಷಣೆಗೆ ತರುತ್ತೇನೆ, ನಿನ್ನ ಕೆಟ್ಟವರನ್ನು ನಿನ್ನ ಮನೆಯವರನ್ನ ಸರಿಪಡಿಸುತ್ತೇನೆ ಎಂದು ದೇವರು ನಿಮಗೆ ಹೇಳಿದಾಗ ನೀವು ನಾನು ನಂಬಬೇಕು. ಅಪನಂಬಿಕೆ ಹೊರ ಹೊಂದಬಾರದು. ಅಪನಂಬಿಕೆ ಹೊಂದಿದರೆ ನಾವೊಂದು ವೇಳೆ ನೋಡೋಕ್ಕೂ ಆಗಲ್ಲ, ಕೆಲವು ಸಾರಿ ಅನುಭವಿಸಲಿಕ್ಕೂ ಆಗುವುದಿಲ್ಲ. ಇವತ್ತು ದೇವಜನವೇ, ಅಪನಂಬಿಕೆಯು ಖಂಡಿತವಾಗಿ ಅದು ನಮಗೆ ಕೆಟ್ಟದ್ದು. ಅದು ನಮ್ಮ ಜೀವಿತವನ್ನು ಮಾತ್ರ ಅಲ್ಲ, ಈ ಭೂಮಿಯ ಮೇಲೆ ಮಾತ್ರ ಅಲ್ಲ, ನಮ್ಮನ್ನು ನಿತ್ಯ ನರಕಕ್ಕೆ ಕೂಡ ಅದು ಕರ್ಕೊಂಡು ಹೋಗಬಲ್ಲದು. ಹೌದು, ದೇವರ ವಾಕ್ಯದಲ್ಲಿ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಕಟಣೆಯ ಗ್ರಂಥ ಇಪ್ಪತ್ತ ಒಂದನೆಯ ಅಧ್ಯಾಯ ಅದರ ಎಂಟನೇ ವಚನದಲ್ಲಿ, ಆದರೆ ಏಡಿಗಳು, ನಂಬಿಕೆಯಿಲ್ಲದವರು, ಅಸಹ್ಯವಾದದರಲ್ಲಿ ಸೇರಿದವರು, ಹೀಗೆ ಕೊನೆಗೆ ಹೇಳುತ್ತಾ ಹೇಳ್ತದೆ. ಅವರೇನು ಮಾಡ್ತದೆ? ಇಂಥವರಿಗೆ ಸಿಕ್ಕುವ ಪಾಲು ಬೆಂಕಿ ಕಂದಕಗಳು ಉರಿಯುವ ಕೆರೆಯೇ, ಅದು ಎರಡನೆಯ ಮರಣ ಎಂದು ನನಗೆ ಹೇಳಿದನು. ಅಲ್ಲಿ ಏನಂತ ಹೇಳ್ತದೆ? ಹೇಡಿಗಳು, ನಂಬಿಕೆ ಇಲ್ಲದವರು, ಅಂದರೆ ಅಪನಂಬಿಕೆ ಉಳ್ಳವರಿಗೆ ಸಿಕ್ಕುವುದು ಗಂಧಕಗಳು, ಅಗ್ನಿ ಗಂಧಕಗಳು, ಬೆಂಕಿ ಗಂಧಕಗಳು ಉರಿಯುವ ಕೆರೆಯೇ ಅಂತ ಹೇಳಿ ಹೇಳ್ತಾ ಇದೆ. ಇವತ್ತು ದೇವಜನವೇ, ಈ ಒಂದು ಉದಾಹರಣೆ ನಮಗೆ ಸಾಕು. ನಿಮ್ಮ ನನ್ನ ಜೀವಿತದಲ್ಲಿ ಬರಗಾಲ ಬಂದಿರಬಹುದು, ಸಾಲಬಾಧೆ ಬಂದಿರಬಹುದು, ರೋಗದ ಸಮಸ್ಯೆ ಬಂದಿರಬಹುದು. ಎಲ್ಲ ಕಾರ್ಯಗಳು ಅವರು ಏನು ಮಾಡ್ತದೆ, ಕತ್ತೆ ತಲೆ ಎಂಬತ್ತು ನಾಣ್ಯಗಳಿಗೆ ಕೊಂಡುಕೊಳ್ತಾ ಇದ್ರಂತೆ.
ಅಷ್ಟೊಂದು ಊಟಕ್ಕೆ ಬರಗಾಲ ಬಂದಿತ್ತು. ಇದನ್ನು ಸಾಧಾರಣವಾಗಿ ನೋಡಿದಂಥ ಹಸ್ತಕದಾರನಾದಂಥ ಸರ್ದಾರನು, ನಿಜಾನೇ, ಇಂಥ ನಮ್ಮ ವಿಷಮ ಸ್ಥಿತಿಯಲ್ಲಿ ದೇವರೇನು ಅದ್ಭುತ ಮಾಡ್ತಾನೆ, ಅದೆಲ್ಲ ಸಾಧ್ಯ ಇಲ್ಲ. ದೇವರು ಪರಲೋಕಕ್ಕೆ ದ್ವಾರ ಏನೋ ಅದಕ್ಕೆ ಓಲಿಟ್ಟರು ಕೂಡ, ತೂತು ಮಾಡಿದ್ರು ಕೂಡ ಇದು ನಡೆಯಲ್ಲ ಅಂತ ಅಪನಂಬಿಕೆ ಉಳ್ಳವನಾದನು. ಆದರೆ ದೇವರು ಮಾತು ಕೊಟ್ಟನು ತನ್ನ ಪ್ರವಾದಿಯ ಮೂಲಕ. ಆ ಮಾತನ್ನು ದೇವರು ನೆರವೇರಿಸಿಕೊಟ್ಟನು. ನನ್ನ ಸಹೋದರಿ, ನನ್ನ ಸಹೋದರ, ನಿಮ್ಮ ಪರಿಸ್ಥಿತಿ ಏನೇ ಆಗಿರಬಹುದು, ನೀವು ಸೋತೋಗಿರಬಹುದು, ನೀವು ಕಾದು ಕಾದು ಸಾಕಾಗಿ ಹೋಗಿರಬಹುದು, ನಿಮ್ಮ ಜೀವಿತದಲ್ಲಿ ನಡೆಯುತ್ತೆ ಅಂದುಕೊಂಡದ್ದು ನಡೆಯದೇ ಹೋಗಿರಬಹುದು. ಎಂಥ ಪರಿಸ್ಥಿತಿಗೆ ಅವರು ಬಂದ್ರಂದ್ರೆ, ಪ್ರಾಣ ಇಲ್ಲಿದ್ರೂ ಹೋಗ್ತದೆ, ಅಲ್ಲಿದ್ರೂ ಹೋಗ್ತದೆ, ಊಟ ಇಲ್ದಿರ ಸಾಯಕ್ಕಿಂತ ಶತ್ರು ಕೈಯಲ್ಲಿ ಸಾಯೋಣ ನಡ್ರಿ ಅಂತ ಇಬ್ಬರು ಕುಷ್ಠರೋಗಿಗಳು ಹೋದ ಹಾಗೆ ನಮ್ಮ ಜೀವಿತವು ಬಹಳ ಹೀನವಾಗಿರಬಹುದು. ಆದರೆ ದೇವರು ಇವತ್ತು ನಿಮಗೆ ವಾಗ್ದಾನ ಕೊಟ್ಟರೆ, ಅಲ್ಲಿ ನಾವು ನೋಡ್ತೇವೆ, ಎಲೀಷನು ಹೇಳ್ತೇನೆ ನಾಳೆನೆ, ಆದರೆ ಅವರಿಗೆ ನಂಬಿಕೆ ಬರಲಿಲ್ಲ. ಇವತ್ತು ನಮ್ಮ ಜೀವಿತದಲ್ಲಿ ಅನೇಕ ಸಾರಿ ನಾಳೆ ನಡೆಯುತ್ತೆ ಅಂದರೆ ನಂಬಿಕೆನೇ ಬರಲ್ಲ. ಆದರೆ ನಾವು ನಂಬಬೇಕು. ದೇವರು ಅದ್ಭುತ ಮಾಡ್ತಾನೆಂದು ನಂಬಿದರೆ ದೇವರು ಕಾರ್ಯ ಮಾಡ್ತಾನೆ. ಕರ್ತನು ನಿಮ್ಮ ಜೀವಿತದಲ್ಲಿ ಕಾರ್ಯ ಮಾಡಲಿ. ನೀವು ಕಣ್ಣಾರೆ ಕಾಣಬೇಕು, ಅನುಭವಿಸಬೇಕು. ಅದಕ್ಕೆ ನಮಗೆ ನಂಬಿಕೆ ಬೇಕು. ದೇವರು ನಿಮ್ಮನ್ನು ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಯೇಸುವೇ, ನಮ್ಮ ಕರ್ತನೇ, ಪರಿಶುದ್ಧನಾದ ದೇವರೇ, ನಿಮ್ಮ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಹೌದು ಸ್ವಾಮಿ, ನಂಬಿಕೆ ಉಳ್ಳವರು ಅನುಭವಿಸುವರು, ಆದರೆ ನಂಬಿಕೆ ಇಲ್ಲದವರು ಅನುಭವಿಸುವುದಿಲ್ಲ. ನಿನ್ನ ಪವಿತ್ರವಾದ ಕರಕ್ಕೆ ಈ ದಿನ ಇಗೋ ಕರ್ತನೆ, ನಮ್ಮೆಲ್ಲರನ್ನು ಒಪ್ಪಿಸಿಕೊಡುತ್ತಾ ಇದ್ದೇವೆ. ಆ ಹಸ್ತಕದಾರನಾದಂಥ ಸರ್ದಾರನು ದೇವರ ಮೇಲಾಗಲಿ, ದೇವರು ಕೊಟ್ಟ ಮಾತಿನ ಮೇಲಾಗಲಿ ನಂಬಿಕೆ ಇಡಲಿಲ್ಲ. ಆದುದರಿಂದ ಎಲೀಷನು ಹೇಳಿದಂತೆ, ನೀನು ನೋಡಿದರೂ ಅನುಭವಿಸುವುದಿಲ್ಲ ಎಂದು ಹೇಳಿದನು. ಕರ್ತನೇ, ನಮ್ಮ ಜೀವಿತಗಳಲ್ಲಿ ಕೆಲವು ಸಾರಿ ಆ ರೀತಿಯಾಗಿ ಆಗಬಹುದು. ಆದರೆ ಇವತ್ತಿನ ಈ ವಿಡಿಯೋ ನೋಡುತ್ತಿರುವಂಥ ಯಾರೂ ಕೂಡ ಕರ್ತನೆ ಆ ರೀತಿಯಾಗಿ ಅಪನಂಬಿಕೆ ಉಳ್ಳವರಾಗಿರಬಾರದು. ನಂಬಿ ನಾವು ಕಣ್ಣಾರೆ ಆಶೀರ್ವಾದಗಳನ್ನು ನೋಡಬೇಕು, ಅನುಭವಿಸಬೇಕು. ವಯಸ್ಸಾದರೂ, ಅನಾರೋಗ್ಯಗಳು ಮುತ್ತಿದರೂ, ಕಷ್ಟಗಳು ಬಂದರೂ ನಮ್ಮ ಜೀವಿತಗಳಲ್ಲಿ ಬಿಡುಗಡೆಯನ್ನು, ಆಶೀರ್ವಾದವನ್ನು, ಅದ್ಭುತವನ್ನು ನಾವು ಕಣ್ಣಾರೆ ಕಾಣಬೇಕು. ಆ ಕಣ್ಣಾರೆ ಕಂಡದ್ದನ್ನು ಅನುಭವಿಸಬೇಕು ಯೇಸುವಿನ ನಾಮದಲ್ಲಿ. ಇವತ್ತು ಕರ್ತನೆ, ಅದೇ ರೀತಿಯಾಗಿ ಈ ನನ್ನ ಸಹೋದರಿ ಸಹೋದರನನ್ನು ಮುಪ್ಪಿನ ಪ್ರಾಯದಲ್ಲಿಯೂ ಕೆಲವರ ರಕ್ಷಣೆಗಾಗಿ, ಕೆಲವರ ಮಾರ್ಪಾಡಿಗಾಗಿ, ಕೆಲವರ ಮದುವೆಗಳಿಗಾಗಿ, ಕೆಲವರ ಗರ್ಭಫಲಕ್ಕಾಗಿ, ಕೆಲವರು ಉನ್ನತ ಸ್ಥಾನಕ್ಕೆ ಹೋಗುವುದು, ಮನೆ ಕಟ್ಟಿಕೊಳ್ಳುವುದು, ವಾಹನ ಕೊಂಡುಕೊಳ್ಳುವುದು, ಏನೇ ಕಾರ್ಯಗಳಾಗಲಿ ನಾನು ನೋಡ್ತೀನ, ನನಗೂ ಒಳ್ಳೆಯ ದಿನ ಬರುತ್ತಾ ಎಂದು ಎದುರು ನೋಡುತ್ತಿರುವಂಥ ಪ್ರೀತಿಯ ದೇವ ಜನರನ್ನು ನೀನು ಕರುಣಿಸಿ ಅವರ ನಂಬಿಕೆಯಲ್ಲಿರುವಂತೆಯೂ ಅವರ ನಂಬಿಕೆಯಂತೆ ಅವರಿಗೆ ಆಗುವಂತೆಯೂ ಅದನ್ನು ಅವರು ಅನುಭವಿಸುವಂತೆ ನೀನು ಇವರನ್ನು ಆಶೀರ್ವದಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯಾರಿವತ್ತು ಕಣ್ಣೀರಿನಲ್ಲಿ, ಕಷ್ಟಗಳಲ್ಲಿ, ಕೊರತೆಗಳಲ್ಲಿ ಬಂದಿದ್ದಾರೋ ಇವರೆಲ್ಲರ ಮೇಲೆ ಕರುಣೆ ಇರಲಿಯಪ್ಪ. ಪ್ರತಿದಿನ ವಾಕ್ಯವನ್ನು ಕೇಳುತ್ತಿರುವ ಇವರ ಜೀವಿತದಲ್ಲಿ ನಂಬಿಕೆಯನ್ನು ಅಧಿಕಪಡಿಸು, ಅವರ ನಂಬಿಕೆಯಂತೆ ಅದ್ಭುತಗಳನ್ನು ಕೂಡ ನಡೆಸು. ನೀನು ಖಂಡಿತವಾಗಿ ನಮಗೆ ಸಹಾಯ ಮಾಡುವಾತ, ಈ ದಿನವೆಲ್ಲ ನಮ್ಮ ಸಂಗಡ ಇದ್ದು ಅನುಗ್ರಹಿಸುವಾತನು, ಆಶೀರ್ವದಿಸುವಾತನು. ನಮ್ಮ ಕರ್ತನಾದ ಯೇಸುವಿನ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.